ಮಕ್ಕಳೆಲ್ಲ ಆರಾಮವಾಗಿದ್ದಾರೆ, ಎಷ್ಟೊಂದು ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ನನಗೂ ತುಂಬ ಖುಷಿ ಆಗ್ತಾ ಇದೆ. ಆದರೆ ದೂರದಲ್ಲಿ ಯಾರೋ ನಮ್ಮನ್ನು ಗಮನಿಸ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ದೂರದಲ್ಲಿ ಅಲ್ಲಿ ಆ ಕಡೆ ಯಾಕೋ ನನಗೆ ಭಯ ಆಗ್ತಾ ಇದೆ. ಅಯ್ಯೋ, ನಂಗೆ ತುಂಬ ಭಯ ಆಗ್ತಾ ಇದೆ. ಯಾರೋ ನಮ್ಮನ್ನು ಗಮನಿಸ್ತಾ ಇದ್ದಾರೆ, ನಮ್ಮನ್ನು ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ. ಆದರೆ ಇಲ್ಲಿಂದ ನನಗೆ ಹೋಗೋದಕ್ಕೆ ಮನಸ್ಸಾಗ್ತಾ ಇಲ್ಲ. ಏನೋ ಕುತೂಹಲ. ಯಾರಿರ್ಬೋದದು? ಯಾರು? ಓ, ಈಗಂತೂ ಸ್ಪಷ್ಟವಾಗಿ ಕಾಣ್ತಾ ಇದ್ದಾನೆ. ಮಕ್ಕಳನ್ನ ಕರ್ಕೊಂಡು ಹೋಗೋದಾ? ಅವನೇನು ಕೋಪದಿಂದ ಬರ್ತಾ ಇದ್ದಾನ? ಆಕ್ರಮಣ ಮಾಡೋದಕ್ಕೆ ಬರ್ತಾ ಇದ್ದಾನ? ಅಥವಾ ಪ್ರೀತಿಯಿಂದ ಬರ್ತಾ ಇದ್ದಾನ? ಯಾಕೆ? ಅಬ್ಬಾ, ನಂಗ್ಯಾಕೋ ತುಂಬ ಭಯ ಆಗ್ತಾ ಇದೆ. ಯಾಕೆ ಯಾಕೆ ಓಡ್ಕೊಂಡು ಬರ್ತಾ ಇದ್ದೀರಿ? ಯಾರು ಅಟ್ಸ್ಕೊಂಡು ಬಂದರು ನಿಮ್ಮನ್ನ?
ನಮ್ಮನ್ನು ಅಟ್ಟಿಸಿಕೊಂಡು ಬಂದವರು ಬೇರೆ ಯಾರೂ ಅಲ್ಲ ರೀ, ಈ ಸಮುದ್ರ ರಾಜ. ನೋಡಿ, ಭೋರ್ಗರೆಯುತ್ತ ಹೇಗೆ ಪ್ರೀತಿಯಿಂದ ಮತ್ತೆ ಮತ್ತೆ ಬರುತ್ತಿದ್ದಾನೆ.